ಬೇಳೆ ಸಾಂಬಾರ್ ಪುಡಿ. ಬೇಳೆ ಸಾಂಬಾರು ಪುಡಿಗೆ ಒಂದು 20 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 6 ಸ್ಪೂನು ಧನಿಯಾ, ಒಂದೇ ಒಂದು ಚಕ್ಕೆ, ಅರ್ಧ ಟೀ ಸ್ಪೂನ್ ಮೆಂತ್ಯ, ಒಂದು 4 ಸ್ಪೂನ್ ಜೀರಿಗೆ, 1 ಸ್ಪೂನ್ ಮೆಣಸು, ಒಂದು 2 ಸ್ಪೂನ್ ಕಡಲೆಬೇಳೆ, ಇಂಗು, ಅರಿಶಿಣ ಪುಡಿ, ಸ್ವಲ್ಪ ಕರಿಬೇವು, 1 ಸ್ಪೂನ್ ಉದ್ದಿನಬೇಳೆ. ಇದೆಲ್ಲ ಈಗ ಎಣ್ಣೆ ಹಾಕಿ ಹುರ್ಕೊಳ್ಳೋಣ ಬನ್ನಿ ಸ್ವಲ್ಪ. ಕಡಲೆಬೇಳೆ, ಉದ್ದಿನಬೇಳೆ ಕೆಂಪಾಗೋವರೆಗೂ ಹುರ್ಕೊಬಿಡಿ. ಮೆಂತ್ಯ ಅರ್ಧ ಸ್ಪೂನು, ಚಕ್ಕೆ, ಧನಿಯಾ, ಮೆಣಸು, ಮೆಣಸಿನ್ಕಾಯಿ, ಜೀರಿಗೆ, ಸ್ವಲ್ಪ ಅರಿಶಿನ, ಸ್ವಲ್ಪ ಕರಿಬೇವು. ಈಗ ಆಫ್ ಮಾಡಿಬಿಟ್ಟು ಹಿಂಗೆ ಹಾಕೊಬಿಡೋಣ. ಈಗ ಹುರಿದಾಗಿದೆ. ಹುರಿದಾದ ಸ್ವಲ್ಪ ತಾರಲಿ, ಆರಾದ್ಮೇಲೆ ಮಿಕ್ಸಿಗೆ ಹಾಕೋಣ. ಚೆನ್ನಾಗಿ ಆಗಿದೆ, ಮಿಕ್ಸ್ ಮಾಡ್ಕೊಳ್ಳೋಣ ಈಗ. ನೋಡಿ ಆಗಿದೆ. ಒಂದು ಪ್ಲೇಟ್ಗೆ ಹಾಕೊಳ್ಳೋಣ ಈಗ. ನೋಡಿ, ಬಣ್ಣ ಗಿಣ್ಣ ಎಲ್ಲ ಕರೆಕ್ಟಾಗಿ ಚೆನ್ನಾಗಿ ಬಂದಿದೆ. ಸಾಂಬಾರು ಪುಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಎಲ್ಲ ಕ್ಲೀನಾಗಿ ಬರ್ತದೆ. ಆರಾದ್ಮೇಲೆ, ಸ್ವಲ್ಪ ಆರಾದ್ಮೇಲೆ ಮಿಕ್ಸ್ ಮಾಡ್ಕೋಬೇಕು.